ಏನು ಮಾಡಸಿತ್ತು ಒಬ್ಬಕ್ಕೆ ಮ್ಯಾಲಿದ್ದ? ಹಾಂ, ವಾಕ ಮೊನ್ನೆ ಬಿಸಿಲು ಕಾಸಿದಿ.
ವಾಕ್ ಮಾಡತ್ತೀನಿ.
ಹಾಂ, ಈಗ ಆರಾಮಿಲ್ದ ಕುಂತಿ.
ಯಾಕ?
ಹಾಂ, ಆರಾಮಿಲ್ಲ ಈಗಾದ್ರೆ ಬಿಸಿಲು ಐತಿ, ಮತ್ತೆ ಯಾಕೆ ಮೇಲೆ ಬಂದು?
ಹಂಗ ಬಂದೆ, ಊಟ ಮಾಡಿದ್ನಲ್ಲ, ಹಂಗ ಮುಕ್ಕೋಬಾರ್ದು ಅಂತಂದು ವಾಕ್ ಮಾಡತ್ತೀನಿ.
ಹಾಂ, ಕರ್ಗಸಾಕ್ ಬಂದು.
ಹ್ಮ್.
ಹ್ಞೂ, ಮತ್ತು ಜ್ವರ ಅದಾವು, ಭಾಳ ಅದಾವ ಜ್ವರ ನೋಡಿ. ಮೊನ್ನೆ ಬಿಸಿಲು ಕಾಸಿದಾಳೆ, ಇವತ್ತು ಆರಾಮಿಲ್ದ ಮಕ್ಕೊಂಡಾಳು.
ಚಳಿ ಆಗ್ತೈತಿ.
ಏನು ಚಳಿ ಆಗ್ತೈತಿ?
ಹ್ಮ್.
ಇರಲಿ, ಅದಕ್ಕೇನು ಚಳಿ ಆಗ್ತೈತಿ, ಒಳಗಿರಬೇಕು. ಹ್ಞೂ, ಅದಕ್ಕೆ ಬಿಸಿಲು ಕಾಸ್ಬೇಕಾ? ಈಗ ನೋಡಿ ಬಿಸಿಲು ಕಾಸಿ ಅಂತೇಳಿ ನೋಡಿ ಹೆಂಗಾಗೈತಿ,
ಹ್ಮ್. ಹೆಂಗೈತಿ?
ಆರಾಮಿಲ್ದ ಕುಂತಿ. ಏನು ಊಟ ಮಾಡಿದಿ?
ಏನು? ಅನ್ನ ಸಾರು.
ಅನ್ನ ಸಾರು ಅಷ್ಟೇ ಮಾಡಿದಿ?
ರೊಟ್ಟಿ ಪಲ್ಯ ಅನ್ನ ಸಾರು.
ಏನೇನ?
ರೊಟ್ಟಿ ಪಲ್ಯ ಅನ್ನ ಸಾರು.
ರೊಟ್ಟಿ ಪಲ್ಯ ಅನ್ನ ಸಾರು.
ಯಾಕ?
ಮತ್ತು ಗುಳಿಗೆ ತಗೊಂಡು?
ರಾತ್ರಿ ತಗೊಂತೇನೆ.
ಯಾಕೆ ಈಗ ತೊಗೊಂಡ್ರೆ?
ನಿದ್ದೆ ಹತ್ತಂಗಿಲ್ಲ.
ಹೌದಾ, ನಿದ್ದೆ ಹತ್ತಿರ ಅಷ್ಟೇ ತೊಗೋಬೇಕೇನು? ಹ್ಞೂ,
ಹೌದು ಮತ್ತೆ.
ಏನು ಹೌದು ಮತ್ತೆ?
ನೀವೇ ಹೇಳಿದ್ರಲ್ಲ.
ಹಾಸ್ಪಿಟಲ್ಗೆ ಹೋಗ್ಬೇಕಿಲ್ಲ ಮತ್ತೆ?
ಕರ್ಕೊಂಡೋಗಿ ಸಂಜೆಗೆ.
ನಾಳೆ ಕರ್ಕೊಂಡು ಹೋಗ್ಲಪ್ಪ, ನೀನೇ ಹೋಗ್ಬಾ.
ನಾನು ಟ್ಯೂಷನ್ ಮುಗಿಸ್ಕೊಂಡ.
ಟ್ಯೂಷನ ಮುಗಿಸ್ಕೊಂಡು ಹೋಗ್ಬೇಕಾ?
ಹ್ಮ್.
ಮತ್ತು ಟ್ಯೂಷನ್ ಯಾಕೆ ಮಾಡತ್ತಿಲ್ಲ ಜಾಸ್ತಿ ವಿಡಿಯೋ?
ಯಾಕ? ಯಾರು ನೋಡಾತಿಲ್ಲ ಯಾಕೋ?
ಯಾಕೆ ನೋಡತ್ತಿಲ್ಲ? ಕೇಳ್ಬೇಕು, ನೀ ಹೇಳ್ಬೇಕು ಅವ್ರಿಗೆ ನೋಡಂತೇಳಿ.
ಎಜುಕೇಶನ್ ಹೇಳಾಕತ್ತೀನಲ್ಲ, ನೋಡಾಕತ್ತಿಲ್ಲ.
ಏನ?
ಎಜುಕೇಶನ್ ಹೇಳಾಕತ್ತೀನಿ ನಾನು, ನೋಡಾಕತ್ತಿಲ್ಲ ಅವ್ರು.
ಹಾಂ, ಜೋರು ಹೇಳ್ರೆ ಗೊತ್ತಾಗ್ತೈತಿ.
ಬೇರೆ ಎಜುಕೇಶನ್ ಹೇಳಾಕತ್ತೀನಿ, ನೋಡಕತ್ತಿಲ್ಲ.
ಹಾಂ,
ಬೇರೆ ಆದ್ರೆ ಎಲ್ಲ ನೋಡ್ತಾರ, ಫಾಲ್ತು ಆದ್ರೆ ಎಲ್ಲ ನೋಡ್ತಾರ.
ಹೌದಾ? ಹೌದು, ಹೇಳೋರಿಗೆ ನೋಡಂತೇಳಿ ಎಜುಕೇಷನ್ದು ಹೇಳ್ತಿರ್ತೀನಿ ನೋಡ್ರಪ್ಪ ಅನ್ಬೇಕು ನೀ.
ಹ್ಮ್.
ನೋಡ್ರಿ ಎಜುಕೇಷನ್ ಹೇಳಕತ್ತಾರ ನೋಡತ್ತಿಲ್ಲ ಅಂತೇಳಿ ಯಾಕೆ ಫಾಲ್ತು ಮಾಡ್ತಾಳಂತ ವಿಡಿಯೋ.
ಅದಕ್ಕೆ ಫಾಲ್ತು ಮಾಡ್ತೀನಿ ನಾನು.
ಫಾಲ್ತು ಮಾಡೋದು ಮಾತ್ರ ನೋಡ್ತಾರೆ, ಏ ಎಜುಕೇಷನ್ದು ನೋಡ್ತಾರೆ.
ಹ್ಮ್.
ಹ್ಞೂ,
ಅವ್ರು ನೋಡಿದ್ರೆ ನಾ ಮಾಡ್ತೀನಿ.
ಏನು ಮಾಡ್ತಿ ಎಜುಕೇಷನ್ ಮಾಡ್ತಿ?
ವಿಡಿಯೋ ಮಾಡ್ತೀನಿ.
ಎಜುಕೇಷನ್ದ ನೋಡ್ರಪ್ಪ ಹಂಗಾದ್ರೆ.
ಹಾ. ಮಕ್ಳಿಗೆ ಹೇಳ್ಕೊಡಾತಿಲ್ವ ನಾನು ಮತ್ತ? ಒಳ್ಳೆ ಅಭ್ಯಾಸ ಹೇಳ್ಕೊಡತ್ತಿಲ್ಲ ಏನ?
ಹೇಳ್ಕೊಡತ್ತಿಲ್ಲ, ಹೇಳ್ಕೊಡತ್ತಿಲ್ಲ, ಯೂಸಿಂಗ್ ಹೇಳ್ಕೊಡತ್ತಾಳು, ಹೌದಿಲ್ಲ?
ಹ್ಮ್. ಹ್ಮ್.
ತುಂಬ ಹೆಲ್ಪ್ ಆಗ್ತೈತಿ ಆ ಥರ ಹೇಳ್ಕೊಡತ್ತಾಳು.
ಹ್ಮ್.
ನೋಡ್ರಿ, ಯಾರು ನೋಡತ್ತಿಲ್ಲ ಅಂದ್ರೆ ನೋಡ್ರಿ.
ನಮ್ಮೂಡ್ರಿ ಶಾಣೆದರು ಮತ್ತ.
ಹ್ಞೂ, ಸ್ಟಾರ್ಟಿಂಗ್ ಈ ಕಡೆ ಟ್ಯೂಷನ್ ಬರಬೇಕಾದ್ರೆ ತುಂಬ ಜನಕ್ಕೆ ಏನೂ ಬರ್ತಿರಲಿಲ್ಲ,
ಹಾ.
ಆದರೆ ಈಗ ಎಲ್ಲ ಕಲ್ತಾರು, ಎಲ್ಲ ಥರ ರೀಡ್ ಮಾಡ್ತಾರೆ ಈಗ.
ಈಗೆಲ್ಲ ಅಭ್ಯಾಸ ಮಾಡ್ತಾರ. ಹ್ಮ್.
ಸೊ ನಿಮ್ಮ ಸಪೋರ್ಟ್ ಹಿಂಗೆ ಮಾಡಿರಿ.
ಅಂಥವೆಲ್ಲ ನೋಡಂಗಿಲ್ಲ ಮಂದಿ.
ಮತ್ತು ಯಾವ ಥರ ನೋಡ್ತಾರೆ?
ಅದ ಹೇಳಿದ್ನಲ್ಲ, ಆಲ್ತು ಫಾಲ್ತು ವಿಡಿಯೋಸ್ ಎಲ್ಲ ನೋಡ್ತಾರ.
ಆಲ್ತು ಪಾಲ್ತು ಎಜುಕೇಷನ್ದೆಲ್ಲ ನೋಡಂಗಿಲ್ಲ. ನೋಡ್ರಿ ಆಕೆ ಹೆಂಗೆ ಹೇಳತ್ತಾಳೆ, ಎಜುಕೇಷನ್ ಯಾರೂ ನೋಡಂಗಿಲ್ಲ ಅಂತ.
ಇನ್ನೊಬ್ರಿಗೆ ಕೆಲ್ಸೋದನ್ನ ನೋಡಂಗಿಲ್ಲ.
ನಮ್ಮ ಜನ ನೋಡ್ತಾರೆ, ರೀಚ್ ಆಗಿಲ್ಲ ಅಷ್ಟು.
ಹ್ಮ್.
ಇದು ರೀಚ್ ಆದ್ರೆ ನೋಡಿರಿ. ಆಮೇಲೆ ಬೇರೆ ಎಜುಕೇಷನ್ದು ವೀಡಿಯೋ ಅದಾವು, ಹೌದಿಲ್ಲ? ಅವನು ನೋಡಿರಿ.
ನೋಡ್ರಿ, Support ಮಾಡ್ರಿ ನಮ್ಗೆ.
ಹ್ಞೂ, ನೋಡ್ರಿ, Support ಮಾಡಿರಿ. ನಾವಿಬ್ಬರು ಮಾಡತ್ತೀವಿ, ಹೌದಿಲ್ಲ?
ಮತ್ತು ಹೊರಗೂ ಮಾಡ್ತೀವಿ ನಾವು, ಹೊರಗೆ ಹೋದಾಗೂ ಮಾಡ್ತೀವಿ.
ಹೊರಗೆ ಹೋದಾಗೂ ಮಾಡ್ತೀವಿ. ಅದ ರೊಕ್ಕಿಲ್ಲ ಅಲ್ಲ, ರೊಕ್ಕಿಲ್ಲ ಅಂತೇಳಿ ರೊಕ್ಕಿಲ್ಲ ಇದೀವಿ.
ಸದ್ಯಕ್ಕೆ ಹೋಗೋಕ್ಕಾಗಿಲ್ಲ, ಸದ್ಯಕ್ಕೆ ಹೋಗೋಕ್ಕಾಗಿಲ್ಲ.
ಹ್ಞೂ, ನೆಕ್ಸ್ಟ್ ಟೈಮ್ ಹೋದಾಗ ನಾವು ಮಾಡ್ತೀವಿ.
ಇನ್ನು ಸುಟ್ಟಿ ಅದು ಇದ್ರೆ ಹೋಗ್ತೀವಿ. ನಂಗೂ ಸುಟ್ಟಿ ಇಲ್ಲ, ಅವ್ರಿಗೂ ಸುಟ್ಟಿ ಇಲ್ಲ. ಸೊ ಹೋಗ್ತೀವಿ.
ಹಾಂ,
ಟ್ಯೂಷನ್
ಟ್ಯೂಷನ್ ಸುಟ್ಟಿ ಇದ್ದರೆ ಹೋಗ್ತೀವಿ. ಜೋರು ಮಾತಾಡ್ಬೇಕು ನೀನು, ಜೋರು ಮಾತಾಡೋದಿಲ್ಲಪ್ಪ.
ಟ್ಯೂಷನ್ ಸುಟ್ಟಿ ಇದ್ರೆ ಹೋಗೋದು. ಮತ್ತು ಸಂಡೇ ಒಂದಿನ
ನನ್ನ ಜನ ಅಲ್ಲ, ನನ್ನ ಜೊತೆ ಜಗಳ ಆಡ್ಬೇಕಾದ್ರೆ ಎಷ್ಟು ಜೋರು ಮಾತಾಡ್ತಿ, ಈಗ ಮಾತಾಡ್ಬೇಕು ಹಂಗೆ.
ಈ ಜಗಳ ಆಡಿ ಜೋರು ಮಾತಾಡ್ತೀನಿ.
ನೋಡಿ ನೋಡಿ, ಜಗಳ ಅಂದ ಮೇಲೆ ಪಟ್ನ ವಯಸ್ಸು ಜೋರು ಬರ್ತೈತಿ. ಹಾಂ, ಜಗಳ ಮಾಡೋಷ್ಟು ವಯಸ್ಸು ಜೋರು ಬರ್ತೈತಿ ನಿಂದ.
ಜಗಳ ಮಾಡಿ ಮತ್ತೆ. ಹ್ಞೂ
ಹೌದು ಬಿಡಪ್ಪ.
ಹ್ಞೂ
ಹ್ಞೂ, ಒಟ್ಟು ಜೋರದಿ ನೋಡಿ ನೀ ಅಂತೂ, ಸಂಪಗ ಮೇಕೊಂತ.
ಏನು ಡವ್ ಮಾಡ್ತಾನೋ.
ನಾ ಡವ್ ಮಾಡ್ತೀನಿ, ನೀನ ಡವ್ ಮಾಡ್ತಿ.
ಹ್ಞೂ ನೀನ
ಆಯ್ತು ತಗೋ, ಟ್ಯೂಷನ್ ನೋಡು ಅಂತ ಹೇಳಿ ಎಲ್ಲರಿಗೂ.
ಆಯ್ತು ತಗೋ. ಏನು ತಗೊಂಡ್ಲಿ? ಆಯ್ತು ತಗೋ, ಕೊಡು. ಮತ್ತೆ
ತೊಗೊಳಕ್ಕೆ ಏನಿಲ್ಲ, ಕೊಡಂಗಾರ ನೀ ಕೊಡು, ನೀ ಕೊಡ, ನೀ ಕೊಡು, ನೀ ಕೊಡು, ನೀ ಕೊಡು.
ನೀನ ಅಂದಿಲ್ಲ ಆಯ್ತು ತಗೋ ಅಂತಂದು, ಮತ್ತೆ ಕೊಡು. ಮತ್ತೆ ಏನು ಕೊಡಾತಿ?
ಹಂಗೆ ತಗೊಂತಿ ಮಾತಿಗಂತೀವೋ ತಗೋ ಅಂತೇಳಿ ವಿಧಾನಸೌಧ ತಗೊಂತೀನಿ, ತಗೋತೀಯ?
ಆಯ್ತು ತಗೋ.
ಅತ್ತಾಗ ಬಾಯ್ ಬಾಯ್. ಟ್ಯೂಷನ್ ನೋಡಂತ ಹೇಳಿ ಎಲ್ಲರಿಗೂ
ಎಲ್ಲರೂ ನನ್ನ ಟ್ಯೂಷನ್ ವೀಡಿಯೋಸ್ ನೋಡ್ರಿ.
ಜೋರು ಹೇಳ್ಬೇಕಾಗಾರ ನೋಡ್ತಾರ.
ಎಲ್ಲರೂ ನನ್ನ ಟ್ಯೂಷನ್ ವೀಡಿಯೋಸ್ ನೋಡ್ರಿ, Support ಮಾಡಿರಿ, ದಯವಿಟ್ಟು ನೋಡ್ರಿ.
ಹ್ಞೂ ಹ್ಞೂ ಹ್ಞೂ, ದಯವಿಟ್ಟು ನೋಡ್ರಿ, ದಯವಿಟ್ಟು ನೋಡ್ರಿ, ಕೇಳ್ಕೊತಾಳು.
<laughs> ಹ್ಞೂ ಮಕ್ಳಿಗೆ ಎಜುಕೇಷನ್ ಹೇಳ್ಕೊಡತ್ತೀನಿ.
ಬಾಯ್ ಬಾಯ್.
ಸಣ್ಣ ಸಣ್ಣ ಹುಡ್ರು ಭಾಳ ಶಾಣೆ ಅದಾರ ನೋಡ್ರಿ.
ಹ್ಞೂ, Support ಮಾಡಿರಿ. ಹ್ಞೂ, ಬಾಯ್ ಬಾಯ್ ಬಾಯ್.
ಬಾಯ್ ಎಲ್ರಿಗೂ, ಬಾಯ್.